ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. First of all, belated happy Mahashivratri. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಲೇಟಾಗಿದೆ. ಸೊ ಇವತ್ತು ನನ್ನ ಮಗನ ಬರ್ಡೇ ಕೂಡ. ಅವನಿಗೆ ಆಯಿಲ್ ಬಾತ್ ಮಾಡ್ಸ ಮಾಡೋಕ್ಕೆ ಹೇಳೋಣ ಅಂತೇಳಿ ಆಯಿಲ್ನ ಹಚ್ತಾ ಇದ್ದೀನಿ ಹೇರ್ಗೆ. ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋಕ್ಕೆ ಹೇಳೋಣ ಅಂತೇಳಿ. ಆ್ಯಂಡ್ ಇವತ್ತು ವುಮೆನ್ಸ್ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಕೂಡ. ಎಲ್ಲ ನನ್ನ ಅಕ್ಕ ತಂಗಿಯರು, ಅಮ್ಮಂದಿರು, ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Happy women's day. ಇವತ್ತು ಶಿವರಾತ್ರಿ ಹಬ್ಬ ಇದೆಯಲ್ವ, ಆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಕೊನೆ ತನಕ ನೋಡ್ತಾರೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಸೊ ನಾನು ಅವನಿಗೆ ಎಣ್ಣೆ ಹಚ್ಚಾದ್ಮೇಲೆ ನಾನೊಂದು ಪ್ಯಾಕ್ ರೆಡಿ ಮಾಡಿದ್ದೆ ಹೇರ್ ಗ್ರೋತ್ಗೆ ಅಂಥೇಳಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಬಂದು ಆನಿಯನ್ ಬೇಕಾಗುತ್ತೆ ಇದಕ್ಕೆ, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಲೋವೆರಾ ಬೇಕಾಗುತ್ತೆ, ಅದಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ದಾಸವಾಳ. ನಮ್ಮ ಮನೇಲಿ ತುಂಬ ದಾಸವಾಳ ಬಿಡ್ತಿದೆ ಈ ನಡುವೆ. ಸೊ ಅದನ್ನು ಡ್ರೈ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಆ ವಿಡಿಯೋನೂ ಕೂಡ ನಿಮ್ಗಳಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಕಟ್ ಮಾಡಿ ಹಾಕ್ಕೊಂಡ್ರೆ ಬೇಗ ಗ್ರೈಂಡ್ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಹಾಗೆ ದಪ್ಪ ದಪ್ಪ ಉಳ್ಕೊಳ್ಬಿಡುತ್ತೆ. ಸೊ ಎಲ್ಲನೂ ಕಟ್ ಮಾಡಿ ಹಾಕ್ಕೊಂಡು ಅಲೋವೆರಾದೆಲ್ಲ ಸಿಪ್ಪೆ ತೆಗೆದು ಅದು ಜೆಲ್ನ ತೊಗೋಬೇಕಾಗತ್ತೆ. ಲೋಳಿ ರಸ ಅಂತ ಕೂಡ ಹೇಳ್ತೀವಿ ನಾವು ಅಲೋವೆರಾಗೆ. ಸೊ ಅದನ್ನೆಲ್ಲ ತೆಗೆದು ಈ ಥರ ಕ್ಲೀನಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ಮೂತ್ ಪೇಸ್ಟ್ ಅಂದರೆ ಸ್ಮೂತ್ ಮಾಡಬೇಕಾಗುತ್ತೆ. ದಪ್ಪ ದಪ್ಪ ಇದ್ದರೆ ಅದು ಕರೆಕ್ಟಾಗಿ ಬಾಯ್ ಬೈಂಡ್ ಆಗಲ್ಲ ತಲೆ ಕೂದಲಿಗೆ. ಸೊ ಫಸ್ಟ್ ನೀವೇ ಅಪ್ಲೈ ಮಾಡ್ತಿದ್ದೀರಾ ಅಂದಾಗ ನೀವು ಹಿಂದೆಯಿಂದ ಹಾಕ್ಕೊಂಡ್ರೆ ಬೆಟರ್ ಅಂತ ಹೇಳ್ಬೋದು. ಯಾಕೆ ಅಂದರೆ ನೀವು ಮುಂದೆ ಹಾಕಿದಾಗ ಹಿಂದೆ ಹಾಕೋಕ್ಕೆ ನಿಮ್ಗೆ ಆಗಲ್ಲ. ಸೊ ಹಿಂದೆ ಹಾಕ್ಕೊಂಬಂದ್ಮೇಲೆ ಯಾರಾದರೂ ಅಪ್ಲೈ ಮಾಡುವಾಗ ಮುಂದೆ ಹಾಕೋದ್ರೆ ಅವರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ನಾವೇ ಹಾಕ್ಕೊಳ್ಳುವಾಗ ಬರೀ ಮುಂದೆ ಹಾಕ್ಕೊಂಡು ಹಿಂದೆ ಹಾಕೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಫಸ್ಟು ಬ್ಯಾಕ್ ಸೈಡಿಂದ ಹಾಕ್ಕೊಂಬಂದು ಆಮೇಲೆ ಫ್ರಂಟಿಂದ ಮಾಡಿಕೊಂಡ್ರೆ ಕ್ಲೀನಾಗಿ ಆ ಇದು ಪೇಸ್ಟ್ ಎಲ್ಲ ತಲೆ ಕೂತ್ಕೊಳ್ಳುತ್ತೆ. ಇದು ಒಂದು ಒಳ್ಳೆ ಹೇರ್ ಗ್ರೋತ್ ಟಿಪ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾನು ತು ಈ ನಡುವೆ ಅಂತೂ ತುಂಬ ಹೇರ್ ಪ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಸೊ ಒಂದು ಹಾಗೆಯೇ ಒಂದು ವೀಡಿಯೋನೂ ಕೂಡ ಮಾಡೋಣ, ಹೇರ್ ಗ್ರೋತ್ಗೆ ಏನೇನೆಲ್ಲ ಇರುತ್ತೆ ಒಂದು ಐದಾರು ವೀಡಿಯೋದಲ್ಲಿ ಅಂತ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಆನಿಯನ್ ಕಣ್ಣುರಿ ಅಂತ ಅನ್ನಿಸ್ಬೋದು, ಬಟ್ ಗುಡ್ ರಿಸಲ್ಟ್ ಕೊಡುತ್ತಲ್ವ, ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಅಷ್ಟೇನು ಉರಿಯಲ್ಲ, ತುಂಬ ಏನಿರಲ್ವಲ್ಲ, ಎಲ್ಲ ಮಿಕ್ಸಪ್ ಆಗಿರೋದ್ರಿಂದ. ಅದಾದಮೇಲೆ ನಾನು
ಈಚೆಗೆ ಬೆಟ್ಲಕ್ಕ ಕೇಳದ.
ಹಾಂ, ಎಷ್ಟಿಟ್ಟಿತ್ತು ನಮ್ಮ ಅಪ್ಪ ದುಡ್ಡು, ನಮ್ಮ ಅಪ್ಪ ಅಮ್ಮ ಎಷ್ಟಿಟ್ಟಾರೆ ಈಗಲೇ ಎಲ್ಲೆಲ್ಲಿ ಖರ್ಚು ಮಾಡೋದು,
ಅಯ್ಯೋ, ಎಷ್ಟು ಏನವ ಹಂಗಂತವ್ರ?
ನಂಗೆ ಎಷ್ಟು ಕೊಡ್ತಾರೆ?
ಅಷ್ಟು ಕೊಡ್ತಾರಪ್ಪ ನಿಂಗೆ? ಎಷ್ಟು ಕೊಡ್ತಾರೆ ನಿಮಗೆ? ಓ, ಅಷ್ಟು ಕೊಡ್ತಾರ, ಇಷ್ಟು ಎಷ್ಟು ಕೊಡ್ತಾರೆ ಚಿನ್ನಮ್ಮ? ಅಯ್ಯೋ, ಬರೀ ಇಷ್ಟು ಎಷ್ಟು ಕೊಡ್ತಾರಲ್ಲಪ್ಪ ಅವ್ರ ದುಡ್ಡು ನಿಂಗೆ. ಚಾಕಿ ತಗೋತೀರಾ? ದುಡ್ಡು ಚಾಕಿ ತಗೋತೀರಿ? ಹಾಂ.
ನಾನು ಅವಳನ್ನ ಅಲ್ಲೇ ಕೂರಿಸ್ಕೊಂಡು ಹಚ್ಕೋತಾ ಇದ್ದೆ. ಅವ್ಳ ಫ್ರೆಂಡ್ ಬಂದುಬಿಟ್ಟು, ಅಂದರೆ ಅವಳ ಫ್ರೆಂಡ್ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಡೈಲಿ ನೈನ್ ಓ ಕ್ಲಾಕ್ ಹಂಗೆ, ಅವ್ರು ಬಂದು ಮಾತಾಡ್ಸ್ತಿದ್ದಾರೆ ಅವಳನ್ನ. ಸೊ ಮಾತಾಡ್ಸ್ತಿದ್ರಲ್ವ, ಅದಾದಮೇಲೆ ಕ್ಯಾರಿ ಕಾರ್ಟ್ಗೆ ಹಾಕೋತೀನಿ ನಾನು. ಇದು ತೊಗೊಂಡು ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಒಂದು ಯೂಸ್ಫುಲ್ ಆಯಿತು ಅಂತ ಹೇಳ್ಬೋದು ಕ್ಯಾರಿ ಕಾರ್ಟ್. ಮುಂಚೆ ಅನ್ನಿಸ್ತಿತ್ತು ಯಾಕಾದರೂ ತೊಗೊಂಡನಪ್ಪ ಅಂತ ಹೇಳಿ. ಸೊ ಈ ಸ್ಟ್ಯಾಂಡ್ ಹಾಕಿ ಕೂರಿಸೋದ್ರಿಂದ ಅವಳು ಕೆಳಗಡೆ ಬರೋಲ್ಲ. ಮುಂಚೆ ಕೆಳಗಡೆ ಬಂದುಬಿಡ್ತಾಯಿದ್ಲು, ಇವಾಗ ಅವಳಿಗೆ ಗ್ರಿಪ್ ಸಿಗಲ್ಲ, ಕರೆಕ್ಟಾಗಿ ಕುತ್ಕೊಳ್ಳೋ ಥರ ಇದಾಗುತ್ತೆ. ಸೊ ಅದಾದಮೇಲೆ ಅಮ್ಮ ತಿಂಡಿ ಮಾಡಿದರು. ಇವತ್ತು ಸಂಜೆ ಹಬ್ಬ ಅಲ್ವಾ, ಸೊ ಹಾಗಾಗಿ ಹಿಂದಿನ ದಿನ ಚಪಾತಿಗೆ ಅಂತೇಳಿ ಹೂಕೋಸು ಪಲ್ಯ ಮಾಡಿದರು. ಅದನ್ನೇ ಬೆಳಗ್ಗೆ ತಿ ರೊಟ್ಟಿಗೆ ಪಲ್ಯನ ಮಾಡಿದ್ದಾರೆ. ತಿಂಡಿ ಆಯಿತು. ಅದಾದಮೇಲೆ ಸ್ವಲ್ಪ ಅವಳಿಗೆ ಆಯಿಲ್ ಬಾತ್, ಆಯಿಲ್ ಮಸಾಜ್ ನಾನು ಡೈಲಿ ಮಾಡ್ತೀನಿ, ಮಿಸ್ ಮಾಡೋದೇ ಇಲ್ಲ. ಸ್ನಾನಕ್ಕೆ ಮುಂಚೆ ಒಂದು ಫಿಫ್ಟೀನ್ ಮಿನಿಟ್ಸು. ಸೊ ಅವಳನ್ನ ಕೂರಿಸ್ಕೊಂಡು ಆ ಥರ ಸಿರಪ್ ಹಾಕೋದಾಗಲಿ ಅಥವಾ ಇಲ್ಲ ನಾವೇನಾದರೂ ಕೆಲಸ ಮಾಡ್ಕೊಳ್ಳುವಾಗ ಕ್ಯಾರಿಕಟ್ಟಲ್ಲಿ ಹಾಕಿ ಮಾಡುವಾಗ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ನಾನು ಇಲ್ಲಿರೋದ್ರಿಂದ ನನಗೆ ಅಷ್ಟು ಗೊತ್ತಾಗ್ತಿಲ್ಲ. ಸೊ ಬ್ಯಾಂಗ್ಳೂರಿಗೆ ಬಂದಮೇಲೆ ಏನಾಗುತ್ತೆ, ಅವಳು ನನಗೆ ಗಲಾಟೆ ಮಾಡ್ತಾಳೋ, ತೊಂದರೆ ಕೊಡ್ತಾಳೋ, ಏನು ಮಾಡ್ತಾಳೆ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ಅದಾದಮೇಲೆ ಅಮ್ಮ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ಮೇಲೆ ಇವತ್ತು ರಂಗೋಲಿ ಹಾಕಿದ್ದೆ. Because ಅದನ್ನೆಲ್ಲ ಲೇಟಾಗಿ ತೊಳಿತಾರೆ, ನೀರು ಹಾಕಿಬಿಟ್ಟಿರ್ತಾರೆ ಬೆಳಗ್ಗೆನೆ. ಸೊ ಸಿಂಪಲಾಗಿ ರಂಗೋಲಿ ಹಾಕೋಣ ಅಂತ ಹಾಕ್ತಿದ್ದೀನಿ. ನನಗೂ ಏನು ಕ್ಲಿಯರಾಗಿ ಬರೋಲ್ಲ, ಬಟ್ ಬರೋದ್ರಲ್ಲಿ ಸೊ ಸ್ವಲ್ಪ ಬರುತ್ತಲ್ವ, ಸೊ ಅದನ್ನೇ ನಾನು ರಂಗೋಲಿಗಳನ್ನ ಮನೆ ಹತ್ರನೂ ಆಗಲಿ ಅಥವಾ ಏನಾದರೂ ಹಬ್ಬಗಳು ಬಂದಾಗ. ಸೊ ಇಲ್ಲೇ ಏನು ಮಾಡಿಬಿಟ್ಟಿದ್ರೆ ಇವಾಗ ಜಾಗನ ಸ್ವಲ್ಪ ಪಾಟ್ಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಜಾಗ ಇದೆ, ಸೊ ದೊಡ್ಡದು ಹಾಕೋಕ್ಕಾಗಲಿಲ್ಲ, ಸರಿ ಅಂತೇಳ್ಬಿಟ್ಟು ಚಿಕ್ಕದು ಹಾಕ್ತಾಯಿದ್ದೀನಿ. ನಾನು ಬಂದಮೇಲೆ ಜಾಸ್ತಿ ನಾನೇ ಹಾಕೋದು, ಲೇಟಾಗಿ ಎದ್ರೂ ಕೂಡ ನನ್ನ ಕೈಲೇ ಹಾಕಿಸ್ತಾರೆ. ಸೊ ನಮ್ಮಮ್ಮಂಗೆ ಅಷ್ಟು ಸ್ವಲ್ಪ ಗೊತ್ತಾಗಲ್ಲ ಅಂತ ಹೇಳಿ ಸೊ ಒಂದೊಂದು ದಿನ ಅವರೇ ಮಾಡಿರ್ತಾರೆ. ಸೊ ಅದಾದಮೇಲೆ ಅಪ್ಪ ಮಾವಿನ ತೋರಣ ಎಲ್ಲ ಕಟ್ತಿದ್ದಾರೆ. ಸೊ ಅವರು ರೇವಂತು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿದ್ದ, ಹಾಗಾಗಿ ಅಪ್ಪನೇ ಕಟ್ಟುತ್ತಿದ್ದಾರೆ. ಸೊ ಇವರು ಕಟ್ಟೋ ಅಷ್ಟರೊಳಗೆ one hour one and half hour ತೊಗೊಂಡ್ರು ಈ ಸರಿ. ಅದು ಒಂದೇ ಸಮಯದಲ್ಲೇನೋ ಕೂರಿಸ್ಕೊತಾ ಇದ್ರು, ಒಂದೇ ಥರ ಇರಬೇಕು ಅಂತೇಳಿ. ನಾವು ಹೆಂಗೋ, ನಾನಂತೂ ಈ ಥರ ಮಾಡೋಕ್ಕೆ ಹೋಗಲ್ಲ, ಬ್ಯಾಂಗ್ಳೂರಲ್ಲಿದ್ದಾಗ ಕೊನೆ ಕೊನೆ ಸೈಡಿಗೆ ಹಾಕ್ಬಿಡ್ತೀನಿ, ಹೆಂಗೆ ಹಾಕಿದ್ರು ಇದೆ ಅಲ್ವಾ. ಸೊ ಅದಾದಮೇಲೆ ಸ್ವಲ್ಪ ತಂಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ನಾವು ಟಮಟ ಅಂತೀವಿ, ತಂಬಿಟ್ಟು ಅಂತ ಅಂತಾರೆ, ಅದಕ್ಕೆಲ್ಲ ಐಟಮ್ಸ್ ಕೊಟ್ಟಿದ್ದಾರೆ. ಆ ರೆಸಿಪಿನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು ಬಿಳಿ ಎಳ್ಳು ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ, ಸ್ವಲ್ಪ ಅಷ್ಟೇ ಚಟ್ಪಟ್ ಅಂತ ಅನ್ನಬೇಕು. ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕಾಗುತ್ತೆ ಹುರ್ಕೊಂಡು. ಅದಾದಮೇಲೆ ಕಡಲೆ ಬೀಜನ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡೆರಡು ಬೌಲು ಇದರಲ್ಲಿ ತೊಗೊಂಡಿರೋದು ಮೆಷರ್ಮೆಂಟ್ ಬೇಕಂತಂದರೆ. ಕಡಲೆ ಬೀಜನೂ ಕೂಡ ಹುರ್ಕೋಬೇಕಾಗುತ್ತೆ, ಹುರ್ಕೊಂಡು ಸಿಪ್ಪೆ ಎಲ್ಲ ತಗೊಂಡು ಇಟ್ಕೋಬೇಕಾಗತ್ತೆ. ಸೊ ಆವಾಗ ಸಿಪ್ಪೆ ಎಲ್ಲ ಬರಲ್ಲ, ಸಿಪ್ಪೆ ಕೂಡ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕಾಗತ್ತೆ, ಇಲ್ಲಾಂದರೆ ಸಿಪ್ಪೆ ಬೇಗ ಬಿಡಲ್ಲ. ಸೊ ಅದಾದಮೇಲೆ ಕಡಲೆನ ತೊಗೊಂಡಿದ್ದೀನಿ, ಎರಡು ಬೌಲ್ ಕಡಲೆ ತೊಗೊಂಡಿದ್ದೀನಿ. ಸೇಮ್ ಮೆಷರ್ಮೆಂಟಲ್ಲಿ ಯಾವ್ದಾವ್ದು ಎಷ್ಟು ತೊಗೊಂಡಿದ್ದೀನಿ ಅದನ್ನು ಅಷ್ಟನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಕಟ್ ಎಳ್ಳು ಮತ್ತು ಕಡಲೆ ಬೀಜನ ಮಾತ್ರ ಹುರಿಬೇಕಾಗತ್ತೆ, ಇನ್ನು ಮಿಕ್ಕಿದೆಲ್ಲ ಹುರಿಯೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಹಾಗೆಯೇ ಪೌಡರ್ ಮಾಡಬೇಕಾಗುತ್ತೆ. ಪೌಡರ್ ಮಾಡಿದಾಗ ನಾವು ಫುಲ್ ಪೌಡರ್ ಮಾಡಬೇಕು. ಹಿಟ್ಟು ಮಾಡ್ತೀವಲ್ವ, ಹಸಿಟ್ಟೆಲ್ಲ ಇರುತ್ತಲ್ವ, ಆ ಥರ ಪುಡಿ ಮಾಡಬೇಕಾಗತ್ತೆ ಕ್ಲೀನಾಗಿ. ಸೊ ನಾನು ಮಿಕ್ಸಿಲೇ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಏನು ಗೊತ್ತಾ, ಇವಾಗ ಮಿಕ್ಸಿ ಹಾಕಿದ್ರೆ ನನ್ನ ಮಗಳು ಮಲಗಿದ್ರೆ ಎದ್ದು ಅಳ್ತಾಳೆ, ಇಲ್ಲಾಂದರೆ ಆಟಾಡ್ತಿದ್ರು ಕೂಡ ಆ ಸೌಂಡ್ಗೆ ಒಂದೊಂದು ಸತಿ ಅವಳು ಮೂಡ್ ಸರಿ ಇಲ್ಲ ಅಂತಂದರೆ ಅಳ್ತಾಳೆ. ಸೊ ಅದನ್ನು ಕೂಡ ನೋಡಿಕೊಂಡು ನಾನು ಮಿಕ್ಸಿ ಹಾಕ್ಕೋತಾ ಇದ್ದೀನಿ, ಏಕೆಂದರೆ ಅವಳ ಹತ್ರ ಮೇಲೆ ಸ್ಟಾಪ್ ಮಾಡಲ್ಲ ಅಂತ ಹೇಳಿ. ಸೊ ಪುಡಿ ಮಾಡ್ಕೋಬೇಕಲ್ವ ಇನ್ನು ಮಿಕ್ಕಿದ್ದೆಲ್ಲ. ಸೊ ಅದಾದಮೇಲೆ ಕಡಲೆ ಅಷ್ಟೊತ್ತಿಗೆ ಎಳ್ಳು ಮತ್ತು ಕಡಲೆ ಬೀಜ ತಣ್ಣಗಾಗ್ಬಿಡುತ್ತೆ. ಇದನ್ನು ಪೇಸ್ಟ್ ಮಾಡ್ಕೊಂಡು ಪೌಡರ್ ಮಾಡ್ಕೊಂಬಿಡೋಣ ಅಂತ ಬಂದಿದ್ದೀನಿ. ಸೊ ಅದಾದಮೇಲೆ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೋತೀನಿ ನಾನು. ಒಂದು ಪಾತ್ರೆಗೆ ಹಾಕಿಟ್ಕೊಂಡ್ರೆ ಈಸಿ ಆಗುತ್ತೆ ಅಂತೇಳಿ. ಸೊ ಅಷ್ಟರೊಳಗೆ ಇದನ್ನೆಲ್ಲ ಪುಡಿ ಮಾಡೋ ಅಷ್ಟರೊಳಗೆ
ಕಡಲೆ ಬೀಜ ಮತ್ತು ಎಳ್ಳು ತಣ್ಣಗಾಗಿರುತ್ತೆ ಅಂತೇಳಿ ಕಡಲೆ ಬೀಜದ ಸಿಪ್ಪೆ ತೆಗಿಯೋಕೆ ಬಂದಿದ್ದೀನಿ. ಸೊ ಅವಳು ನಾನು ನೋಡಿ ಕ್ಯಾರಿ ಕಟ್ಟಲ್ಲೇ ಹಾಕ್ಕೊಂಡಿದ್ದೀನಿ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿದ್ದಾಳೆ. ಅಮ್ಮ ಬಟ್ಟೆ ಒಣಗಾಕ್ತಿದ್ದಾರೆ. ಸೊ ಅಪ್ಪ ಏನೋ ಮಾಡ್ತಾಯಿದ್ರು, ಏನು ಮಾಡ್ತಿದ್ರು ಅಂತ ಗೊತ್ತಿಲ್ಲ. ಸೊ ಈಸಿಯಾಗಿ ಕೆಲಸ ಆಗ್ಬಿಡುತ್ತೆ. ಅವಳಿಗೇನು ಗೊತ್ತಾ, ಆಚೆಲಿದ್ದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಒಳಗಡೆ ಹಾಗೆ ಮಲಗಿಸಿದ್ರೆ ಸೊ ಸ್ವಲ್ಪ ಗಲಾಟೆ ಮಾಡ್ದಂಗೆ ಮಾಡ್ತಾಳೆ. ಸೊ ಹಾಗಾಗಿ ಏನು ಮಾಡ್ತೀನಿ, ಕೆಲಸ ಮಾಡುವಾಗೆಲ್ಲ ಈ ಥರ ಹಾಕ್ಕೊಂಬಿಡ್ತೀನಿ, ಕಿಚನಲ್ಲಾಗಲಿ ಅಥವಾ ಏನಾದ್ರು ಬೇರೆ ಔಟ್ ಸೈಡೆಲ್ಲ. ಸೊ ಅವಳ ಬಟ್ಟೆನ ತೆಗೆದು ಅಮ್ಮ ಹಳೆ ಬಟ್ಟೆನೆಲ್ಲ ತೆಗೆದು ಒಳಗಡೆ ಹಾಕಿ ಒಣಗಾಕೋ ಬಟ್ಟೆನ ಹಾಕ್ತಿದ್ದಾರೆ. ಸೊ ಅಲ್ಲಿ ಬಗ್ಗೆ ಅವರು ಆಟ ಆಡ್ಕೊಂಡು ಮಾಡಿಕೊಂಡು ಅವಳ ಜೊತೆ ಕೆಲಸಗಳನ್ನ ಮಾಡ್ಕೋತಾರೆ. ಸೊ ಅದಾದಮೇಲೆ ನಾನು ಕಡಲೆ ಬೀಜನ ಸಿಪ್ಪೆ ತಗೊಂಡಿದ್ನಲ್ವ, ಅದನ್ನು ಪುಡಿ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಸೊ ಅದು ಏನಾಗುತ್ತೆ ಗೊತ್ತಾ, ಸ್ವಲ್ಪ ಚಿಕ್ಕ ಮಿಕ್ಸಿ ಜಾರ್ ಆದರೆ ಬೇಗ ಪುಡಿ ಆಗಿಬಿಡುತ್ತೆ. ಈ ದೊಡ್ಡ ಮಿಕ್ಸಿ ಜಾರ್ ಕೊಟ್ಟಿದ್ರಮ್ಮ, ಸೊ ಹಾಗಾಗಿ ಸ್ವಲ್ಪ ಪೇಸ್ಟ್ ಥರ ಆಗೋದು. ಪರವಾಗಿಲ್ಲ, ಪೇಸ್ಟ್ ಥರ ಆದ್ರೂ ಏನು ಇದು ಹಾಳಾಗಲ್ಲ. ಸೊ ಪುಡಿಯ ಥರ ಆದರೆ ಕಡಲೆ ಅದು ಡ್ರೈ ಇತ್ತಲ್ವ, ಸೊ ಹಾಗಾಗಿ ಬಂದಿದೆ. ಅದಾದಮೇಲೆ ಎಳ್ಳನ್ನು ಕೂಡ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಎಳ್ಳು ಕೂಡ ಸ್ವಲ್ಪ ಆಯಿಲಿ ಇರುತ್ತಲ್ವ, ಅದು ಸ್ವಲ್ಪ ಪೇಸ್ಟ್ ಥರ ಆಗಿಬಿಡುತ್ತೆ. ಸೊ ಅದಾದಮೇಲೆ ಕೊಬ್ಬರಿನ ತೊಗೋಬೇಕಾಗುತ್ತೆ. ಶ ನಾನು ಎರಡು ಕೊಬ್ಬರಿ ತೊಗೊಂಡಿದ್ದೆ ಇಲ್ಲಿ, ಒಂದು ನಾರ್ಮಲ್ ಅಂದಾಜಿಗಿರೋ ಅಂಥದ್ದು. ಅದನ್ನು ತುರಿದಿಟ್ಕೊಂಡು ಅದನ್ನು ಕೂಡ ಪೌಡ್ರ್ ಮಾಡಿ ಅದು ಏನು ಹಾಕಿದ್ದೀವಿ ಕಡಲೆ ಕಡಲೆ ಬೀಜ ಮತ್ತು ಎಳ್ಳು ಹಾಕಿದ್ದೀವಲ್ಲ ಅದರೊಳಗೆ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಆದಮೇಲೆ ನಾವು ಇದನ್ನು ಫುಲ್ಲು ಪೌಡರ್ ಥರನೇ ಮಾಡ್ಕೋಬೇಕಿಲ್ಲ ಅಂದರೆ ಗಟ್ಟಿ ಗಟ್ಟಿ ಆದರೆ ಪುಡಿ ಪುಡಿ ಥರ ಆದರೆ ಒಡ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಇದನ್ನೆಲ್ಲ ಕಲಸೋದಕ್ಕೆ ಬೆಲ್ಲದ ಪಾನ್ಕ ಪಾಕ ಬೇಕಲ್ವ, ಪಾನಕ ಅಂತಿದ್ದೀನಿ, ಪಾಕ ಬೇಕಲ್ವ, ಅದನ್ನು ಕಾಯಿಸಿಟ್ಕೊಬಿಟ್ಟಿದ್ದಾರೆ. ಅಮ್ಮಂಗೆ ಗೊತ್ತಾಗಿಲ್ಲ ಹಾಗೆ ಆಗುತ್ತೆ ಅಂತೇಳಿ ಸ್ವಲ್ಪ ನೀರು ಹಾಕ್ಬಿಟ್ಟಿದ್ದಾರೆ, ನೀರು ಹಾಕಿ ಜಾಸ್ತಿ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ಇದನ್ನು ಪೌಡರ್ನ ಬೈಂಡಿಂಗ್ ಕರೆಕ್ಟಾಗಿ ಮಾಡಬೇಕಾಗತ್ತೆ. ಇಲ್ಲ ಒಂದೊಂದು ಕಡೆ ಕಡಲೆ ಪುಡಿ ಸಿಗುತ್ತೆ, ಇಲ್ಲ ಒಂದೊಂದು ಕಡೆ ಕೊಬ್ಬರಿ ಪುಡಿ ಸಿಗುತ್ತೆ, ಆ ಥರ. ಅದಾದಮೇಲೆ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಸಕ್ಕರೆ ಇದು ಪಾಕ ಮಾಡಿರ್ತೀವಲ್ವ, ಬೆಲ್ಲ ಅಥವಾ ಸಕ್ಕರೆ ಎರಡನ್ನೂ ಯೂಸ್ ಮಾಡ್ಬೋದು. ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಮಗೆಷ್ಟು ಸ್ವಲ್ಪ ಬಿಸಿ ಇರುತ್ತಲ್ವ ಪಾಕ, ಸೊ ನೋಡಿಕೊಂಡು ನಮ್ಗೆ ಎಷ್ಟು ಉಂಡೆ ಬೇಕು ಅಷ್ಟು ದಪ್ಪ ಮಾಡ್ಕೋತಾರೆ. ಮುಂಚೆ ಎಲ್ಲ ಇದನ್ನು ಕುಟ್ಬಿಟ್ಟು ಮಾಡೋರು, ಅವಾಗ ಒಳ್ಳೆ ಪೌಡರ್ ಥರ ತುಂಬ ಚೆನ್ನಾಗಿರ್ತಿತ್ತು ಒನಕೆಯಲ್ಲಿ ಕುಟ್ಬಿಟ್ಟು. ಬಟ್ ಇವಾಗ ಸ್ವಲ್ಪ ಟೆಕ್ನಾಲಜಿ ಎಲ್ಲ ಚೇಂಜ್ ಆಗಿ ಈ ಥರ ಪೌಡ್ರ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಆ ಟೇಸ್ಟ್ ಬರೋಲ್ಲ, ಬಟ್ ಟಮಟ ಟಮಟ ಥರನೇ ಇರುತ್ತೆ. ಇನ್ನು ಎರಡು ಮೂರು ಥರ ಟಮಟ ಮಾಡ್ತಾರೆ ನಮ್ಮ ಕಡೆ. ಅಂದರೆ ತಂಬಿಟ್ಟನ್ನ ಹಸಕ್ಕಿ ಟಮಟ, ಊರಕ್ಕಿ ಟಮಟ ಮತ್ತು ಕಡಲೆ ಕಡಲೆ ಟಮಟ ಅಂತ ಹೇಳಿ. ಈ ಊರಕ್ಕಿ ಟಮಟ ಅಂತ ಬರುತ್ತಲ್ಲ, ಅದು ಒಳ್ಳೆ ಕಾರ್ಕ್ ಬಾಲ್ ಥರ ಇರುತ್ತೆ, ಗೋಡೆ ಹೊಡೆದ್ರೆ ಟಪ್ ಅಂತ ವಾಪಸ್ ಬರುತ್ತೆ, ಆ ಥರ ಇರುತ್ತೆ. ಹಸಕ್ಕಿ ಟಮಟ ಅಂದರೆ ತಂಬಿಟ್ಟು ಅಂತ ಮಾಡ್ತಾರೆ, ಈ ಹಸಿ ಅಕ್ಕಿನ ನೆನೆಸ್ಬಿಟ್ಟು ಪುಡಿ ಮಾಡಿ ಆ ಥರ ಎಲ್ಲ ಸ್ವಲ್ಪ. ಇದು ಬಂದು ಕಡಲೆ ಟಮಟ. ಎಲ್ಲರೂ ಈಗಿನ ಇದರಲ್ಲಿ ಎಲ್ಲ ಸುಮ್ಮನೆ ರಿಸ್ಕ್ ತೊಗೊಳಕ್ಕೆ ಹೋಗ್ತಾ ಇಲ್ಲ, ಇದೇ ಥರ ಟಮಟನ ಮಾಡ್ತಾರೆ ಕಡಲೆ ಟಮಟ. ಬಟ್ ಹಿಡಿದು ಮಾಡಿದ್ರೆ ಒನಕೆಯಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಪುಡಿ ಪುಡಿ ಥರನೇ ಹಾಗೆ ತುಂಬ ಇರುತ್ತೆ. ಇದು ಸ್ವಲ್ಪ ಹಸಕ್ಕಿ ಟಮಟ ಥರನೇ ಆಗೋಗ್ಬಿಟ್ಟಿತ್ತು ಈ ಸರಿ. ಸೊ ನಮ್ಮ ಮನೇಲಿ ಏನಾಗಿದೆ ಗೊತ್ತಾ, ಈ ಇರುವೆಗಳು ಗಾಳಿಗೆ ಬರುತ್ತಲ್ಲ, ಆ ಇರುವೆಗಳು ಶುರು ಆಗಿಬಿಟ್ಟಿದೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಕೆಳಗಡೆ ಬಾಕ್ಸ್ಗಳಿಗೆ ಹಾಕಿಟ್ಟಿದ್ದಾರೆ. ಸೊ ಚಿಕ್ಕ ಚಿಕ್ಕದೇ ಮಾಡಿದ್ದಾರೆ, ದೊಡ್ಡ ದೊಡ್ಡದು ಮಾಡೋದಕ್ಕಿಂತ ಬೇಕಾದರೆ ಮನೆಯವರೇ ತಿನ್ನೋಕಿರೋದು, ಯಾರಾದರೂ ಒಬ್ಬೊಬ್ಬರು ಬಂದರೆ ಕೊಡೋಕ್ಕಾಗುತ್ತೆ ಅಂತಲೂ ಕೂಡ.
ತಂಬಿಟ್ಟೆಲ್ಲ ಮಾಡಿಟ್ಬಿಟ್ಟು ಫೈವ್ ಓ ಕ್ಲಾಕ್ ಆಯಿತು. ಸರಿ ಟೆ ದೇವಸ್ಥಾನಕ್ಕೆ ಹೋಗೋಣ, ಬಸ್ ಇರುತ್ತೆ evening time five o'clock five thirty ಹಂಗೆ. ಸರಿ ಬಸ್ಸಲ್ಲಿ ಹೋಗೋಣ, ಬರುವಾಗ ಆ ಕಡೆಯಿಂದ ಆಟೋ ಬರೋಣ, ಆಟೋಲ್ಲಿ ಬರೋಣ ಅಂದ್ಕೊಂಡು ಮಾಡಿದ್ವಿ. ನನ್ನ ವಾಯ್ಸ್ ಕೋಲ್ಡ್ ಆಗಿಬಿಟ್ಟಿದೆ ನನಗೆ ಇವಾಗ, ಸೊ ವಾಯ್ಸ್ ಒಂಥರ ಇದಿದೆ, ಸೊ ಕ್ಷಮೆ ಇರಲಿ. ಸೊ ಅದಾದಮೇಲೆ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಬಸ್ ಅವತ್ತು ನೋಡಿದ್ರೆ ಒಂದು half an hour late, five ತರ್ಟಿಗೆ ಬಂದ, ಫೈವ್ ಓ ಕ್ಲಾಕ್ ಇತ್ತು, ಫೈವ್ ತರ್ಟಿಗೇನು ದೇವಸ್ಥಾನಕ್ಕೆ ಹೋದ್ವಿ. ನೋಡಿದ್ರೆ ಓಪನೇ ಇಲ್ಲ ದೇವಸ್ಥಾನ. ಬೆಂಗಳೂರಲ್ಲೆಲ್ಲ ಆದರೆ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ ಶಿವರಾತ್ರಿ ದಿನ. ಇಲ್ಲಿ ಯಾರೂ ಬರಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬೆಳಗ್ಗೆ ಓಪನ್ ಮಾಡಿ ಟೂ ಓ ಕ್ಲಾಕ್ವರೆಗೂ ಇತ್ತಂತೆ. ಸೊ ಅದಾದಮೇಲೆ ಸಿಕ್ಸ್ ಓ ಕ್ಲಾಕಿಗೆ ಓಪನ್ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಫೈವ್ ತರ್ಟಿಗೆ ಓಪನ್ ಮಾಡ್ತಾರೆ, ಇರಿ ಹಾಗೆ ಪೂಜೆ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿ. ಸೊ ಅದಾದಮೇಲೆ ಬಂದ್ವಿ, ನಾನು ಇವ ಎಲ್ಲ ಮೂರು ಜನನೇ ಬಂದಿದ್ವಿ. ಸೊ ಅವನು ಮತ್ತು ನಾನು ಅವ್ನ ಬರ್ಡೇನೇ ಇಲ್ಲಿ ಮಾಡೋಕ್ಕಾಗ್ತಿಲ್ಲ, ಎಗ್ಲೆಸ್ ಕೇಕ್ ಕೊಡ್ತಿಲ್ಲ ಅಂಥೇಳಿ. ಸೊ ನೆಕ್ಸ್ಟ್ ಮಂತ್ ಇಬ್ಬರನ್ನು ಕ ಒಟ್ಟಿಗೆ ಮಾಡೋಣ, ಅವಳಿಗೂ ಸಿಕ್ಸ್ ಮಂತದ್ದು ಮಾಡಬೇಕಲ್ವ, ಇಬ್ಬರದ್ದು ಸೇರಿಸಿ ಬ್ಯಾಂಗ್ಳೂರಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ಹೂವೆಲ್ಲ ತೊಗೊಂಬಂದು ಇದನ್ನು ಹಾಕಿ ಹಂಗೆ ಪೂಜೆ ಮಾಡಿಕೊಟ್ರು ಅವರು.
ಭಗವತೆ ನಮಃ.
ಸೊ ಇದು ಬನಶಂಕರಿ ದೇವಸ್ಥಾನ, ಗಣೇಶನೂ ಇದೆ ಇಲ್ಲಿ, ಮತ್ತು ಶಿವ ಇದೆ, ಮತ್ತು ಬನಶಂಕರಿ ಅಮ್ಮ ಇದೆ, ಆ್ಯಂಡ್ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇದೆ, ನವಗ್ರಹಗಳ ಪೂಜೆ ಇದೆ. ಸೊ ಇದೆಲ್ಲ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಆಗಲೇ ಬಂದ್ವಿ. ಅವ್ರು ಹೇಳಿದ್ರು ಸಿಕ್ಸ್ ಓ ಕ್ಲಾಕ್ವರೆಗೂ ಇರಿ, ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ನೀವೇ ಅಭಿಷೇಕ ಎಲ್ಲ ಮಾಡ್ಬೋದು ಅಂಥೇಳಿ. ಬಟ್ ನಮಗೆ ಅವಳು ಚಿಕ್ಕವಳಲ್ವ, ಹೋಗೋಕೆ ಕತ್ತಲೆ ಆಗಿಬಿಡುತ್ತೆ, ಆಟೋ ಏನಾದ್ರು ಸಿಕ್ಕಿಲ್ಲ ಅಂದರೆ ಹಬ್ಬದ ದಿನ ಬೇರೆ ಅಂಥೇಳಿ. ಸೊ ನಾವು ಹೊರ್ಟು ಬಂದುಬಿಟ್ವಿ. ಸೊ ಪೂಜೆ ಮುಗಿಸ್ಕೊಂಡು ಸುಮ್ಮನೆ ಇದ್ದಷ್ಟು ಲೇಟ್ ಆಗಿಬಿಡುತ್ತೆ ಅಂಥೇಳಿ ಮನೇಲಿ ಮತ್ತೆ ಬೇಕಾದರೆ ಈವ್ನಿಂಗ್ ಹೋಗೋ ಹೋಗುವಂತೆ ಅಂತ ಹೇಳಿದ್ರಮ್ಮ. ಹೋಗೋದು ಗ್ಯಾರಂಟಿ ಇಲ್ಲ ಅಂದ್ಕೊಂಡಿದ್ದೆ. ಮನೆ ಹತ್ರನೂ ಒಂದು ದೇವಸ್ಥಾನ ಇದೆ, ಅಲ್ಲಿ ಅಷ್ಟು ಇದಾಗಿ ಪೂಜೆ ಮಾಡ್ತಿರಲ್ಲ. ಸೊ ಈ ಸರಿ ಏನೋ ಮಾಡ್ತಿದ್ದಾರಂತೆ, ಹೋಗೋಣ ಅಂದ್ಕೊಂಡು
ಬೇಗ ಬಂದುಬಿಡಿ ಅಂತ ಹೇಳಿದರು. ಬೆಳಗ್ಗೆ ಹೋಗೋಣ ಅಂದರೆ ಟ್ವೆಲ್ ಓ ಕ್ಲಾಕ್ ಲಾಸ್ಟ್ ಇರುತ್ತೆ ಅಂತ ಹೇಳಿದರು ಒಂದು ಸರಿ. ಸೊ ನಾವು ಅಷ್ಟರೊಳಗೆ ರೆಡಿಯಾಗೆಲ್ಲ ಬರೋಕ್ಕಾಗಲ್ಲ, ಈವ್ನಿಂಗೇ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ವಲ್ವ. ಸೊ ಇದು ಬ್ಯಾಂಗ್ಳೂರಲ್ಲಿರೋ ಬನಶಂಕರಿ ಇದೆಯಲ್ಲ, ಅದೇ ಇಲ್ಲಿ ಇದೇ ಥರನೇ ಬನಶಂಕರಿ ಅಮ್ಮ ದೇವಸ್ಥಾನ ಅಂತ ಇದೆ. ಸೊ ಇದೇ ಓಪನ್ ಆಗಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತೇನೋ. ಸೊ ಅದಾದಮೇಲೆ ಬಂದು ಮನೆಗೆ ಏನೇನಾಯಿತು ಅನ್ನೋದನ್ನ ನೋಡೋಣ ಬನ್ನಿ. ರಂಗೋಲಿಲಿ ಶಿವಂದು ಮಂಡಲ ಬರೆದಿದ್ದಾರೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಅದನ್ನು ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡಿ ಕ್ಯಾಪ್ಚರ್ ಮಾಡಿ ಕಳಿಸಿದ್ರು ನನ್ನ ಸಿಸ್ಟರ್ ಅವರು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅವ್ರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ವ, ಅಲ್ಲಿ ದೇವಸ್ಥಾನದಲ್ಲಿ ಈ ಥರ ಮಾಡಿರ್ತಾರೆ ಇವತ್ತಿನ ದಿನ. ಲಾಸ್ಟ್ ಇಯರ್ ವೀಡಿಯೋಗಳಲ್ಲಿ ನೋಡಿರ್ತೀರ ಅನಿಸುತ್ತೆ. ಸೊ ಎಲ್ಲ ಆಗಿತ್ತು. ನಾನು ಬಂದು ಅಡುಗೆ ಎಲ್ಲ ಮಾಡಿ ಎಡೆ ಎಲ್ಲ ಇಟ್ಟು ಆಮೇಲೆ ಕ್ಯಾಪ್ಚರ್ ಮಾಡಿರೋ ಅಂಥದ್ದು ಇದು. ಪೂಜೆ ಎಲ್ಲ ಮಾಡಿದರು ಅಮ್ಮ, ನಾವು ಬರೋ ಅಷ್ಟರೊಳಗೆ ಪೂಜೆ ಮಾಡಿದರು. ಸೊ ನಾನು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಅಮ್ಮ ಅಷ್ಟೊತ್ತಿಗೆ ಅವ್ರ ದೇವ್ರ ನಮ್ಮ ಇದರಲ್ಲಿ ಲಿಂಗಾಯತ್ಸಲ್ಲಿ ಲಿಂಗ ತೊಗೊಂಬಂದು ಇಟ್ಕೊಂಡಿರ್ತೀವಿ, ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ನಾವು ಮುಂಚೆ ಮದುವೆಗೆ ಮುಂಚೆ ಮಾಡ್ತಾಯಿದ್ವಿ, ಮದುವೆ ಆದಮೇಲೆ ಈಗ ಇಲ್ಲ. ಈ ಥರ ಕಪ್ಪುದು ಲಿಂಗ ಅಂತ ಬರುತ್ತೆ, ಅದನ್ನು ತೊಗೊಂಬಂದು ಅವತ್ತಿನ ದಿನ ತೆಗೆದ್ಬಿಟ್ಟು ನಮ್ಮಪ್ಪ ಮಾಡಲ್ಲ ಅಂತೇಳಿ ಅಪ್ಪಂದು ಸೇರಿಸಿ ಅಮ್ಮ ಮಾಡ್ತಿದ್ದಾರೆ. ಸೊ ಈ ಥರ ಪೂಜೆ ಮಾಡ್ತಾರೆ. ಅದಕ್ಕೆ ಅಭಿಷೇಕ ಆಗಿರ್ಬೋದು ಅಥವಾ ಬಿಲ್ಪತ್ರೆಯಿಂದ ಪೂಜೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ಥರ ನೀವು ಹೀಗೆ ಮಾಡ್ತೀರಾ? ನಾವು ನಮ್ಮ ಮನೆಯಲ್ಲಿ ಬ್ರಾಹ್ಮಿನ್ಸ್ ಆಗಿರೋದ್ರಿಂದ ನಾವು ಇದನ್ನು ಮಾಡಲ್ಲ. ಸೊ ದೇವಸ್ಥಾನದಲ್ಲಿ ಹೋಗಿ ಏನಾದರೂ ಲಿಂಗಕ್ಕೆ ಅಭಿಷೇಕ ಎಲ್ಲ ಇದ್ದರೆ ಕೂತು ಜೊತೆಗೆ ಪೂಜೆ ಮಾಡ್ತಾರೆ.
ಮನೆಯವರೆಲ್ಲ
ನಮ್ಮ ಅಪ್ಪನ ಕರೆದು ಕರೆದು ಸಾಕಾದ್ರು, ಸೊ ಅವ್ರು ಮಾಡಲ್ಲ ಅಂತೇಳಿ ಅವ್ರ ದೇವ್ರನ್ನೂ ಕೂಡ ಪೂಜೆ ಮಾಡ್ತಿದ್ದಾರೆ ಬೈದ್ಬಿಟ್ಟು ಬಂದುಬಿಟ್ಟು. Because ನಮ್ಮಪ್ಪ ಸ್ವಲ್ಪ ಇವಾಗ ಅಷ್ಟು ಇದಿಲ್ಲ, ಸೊ ಹೆಂಗೆ ಬೇಕಂಗೆ ಇದು ಮಾಡ್ತಾರೆ. ಸೊ ಹಾಗಾಗಿ ಕ್ಲೀನಾಗಿ ಇದೆಲ್ಲ ಮಾಡಿರ್ಬೇಕು. ವರ್ಷಕ್ಕೆ ಒಂದು ಸರಿ ತೆಗಿತಾರೆ. ಅಂದರೆ ಈ ಥರ ಅಭಿಷೇಕ ಪೂಜೆ ಮಾಡೋದಕ್ಕೆ ಇನ್ನು ಕರಡಿಗೆ ಜೊತೆ ಡೈಲಿ ಹಾಕ್ಕೊಂಡಿರ್ತಾರೆ. ಸೊ ಹಾಕೋರು ಹಾಕಿರ್ತಾರೆ, ಇಲ್ಲ ಬಿಚ್ಚಿಟ್ಟವರು ದಿನ ಇದಾಗುತ್ತೆ ಮೈಲ್ಗೆ ಆ ಥರ ಎಲ್ಲ ಇದೆ ಅನ್ನೋಂಥವ್ರು ಬಿಚ್ಬಿಟ್ಟು ಇಟ್ಟಿರ್ತಾರೆ, ಪೂಜೆ ದಿನ ಮಾತ್ರ ಹಾಕ್ಕೋತಾರೆ. ಸೊ ಎಲ್ಲ ಅಭಿಷೇಕ ಅದು ಇದೆಲ್ಲ ಮಾಡಿ ಮುಗಿಸ್ತಾರೆ. ಸೊ ಅಮ್ಮ ಇದನ್ನು ಮಾಡ್ತಿದ್ರು, ನಾನು ಆ ಕಡೆ ಉಪ್ಪಿಟ್ಟಿಗೆಲ್ಲ ಇಟ್ಕೊಂಡಿದ್ದೆ. ಸೊ ಅದಾದಮೇಲೆ ಎಡೆ ಎಲ್ಲ ಇಟ್ಟಿದ್ವಿ. ಬಟ್ ಅಡುಗೆಗೆ ಮುಂಚೆ ನಾನು ಕ್ಯಾಪ್ಚರ್ ಮಾಡಿರಲಿಲ್ಲ ದೇವ್ರದ್ದು, ಇದನ್ನು ಮಾಡಿದ್ದೆ. ಇದಕ್ಕಿಂತ ಮುಂಚೆ ಎಡೆ ಇಟ್ಟಿರಲಿಲ್ಲ. ಸೊ ಆಮೇಲೆ ಮಾಡೋದು ಚೆನ್ನಾಗಿರಲ್ಲ ಅಂಥೇಳಿ ದೇವ್ರದ್ದು ನಾವು ಮಾಡ್ಬೇಕಾದ್ರೆ ಕ್ಯಾಪ್ಚರ್ ಮಾಡಿದ್ದೆ. ಸೊ ಇವತ್ತು ಉಪ್ಪಿಟ್ಟು ಮಾಡೋದು ಶಿವರಾತ್ರಿ ಹಬ್ಬದ ದಿನ ನಮ್ಮ ಮನೇಲಿ. ನಿಮ್ಮ ಮನೇಲಿ ಏನು ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಉಪ್ಪಿಟ್ಟು ಜಾಗರಣೆ ಮಾಡಿಕೊಂಡು ಫಾಸ್ಟಿಂಗ್ ಇರಬೇಕು ಅಂತ ಮಾಡ್ತಾರೆ. ನಾವು ನಮ್ಮ ಮನೆಯಲ್ಲಿ ಆನಿಯನ್ನು ಮತ್ತು ಗಾರ್ಲಿಕ್ಕು ಯಾವುದೇ ಥರದ ಪೂಜೆ ಇದ್ದಾಗಲೂ ಮಾಡಲ್ಲ. ಬಟ್ ನಮ್ಮಮ್ಮ ನಮ್ಮ ಮನೇಲಿ ಆ ಥರ ಏನಿಲ್ಲ, ಆನಿಯನ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ನಾನು ಸಂಜೆ ಹೇಳಿದೆ, ಬೆಳಗ್ಗೆ ಮರ್ತೋಗ್ಬಿಡ್ತು. ಸರಿ, ಇದ್ದಿದ್ದ ಕಡೆ ಇದ್ದಂಗೆ ಅಡ್ಜಸ್ಟ್ ಆಗಬೇಕಲ್ವ ನಾವು. ಸೊ ಹಾಗಾಗಿ ನಾನೇನು ಹೇಳೋಕ್ಕೆ ಹೋಗಲಿಲ್ಲ. ಸರಿ, ಉಪ್ಪಿಟ್ಟು ಮಾಡಿದ್ವಿ. ಈ ಕಡೆ ಕೋಸಂಬರಿ ಕೂಡ ಮಾಡ್ತಾಯಿದ್ದೀವಿ. ಪರ್ಟಿಕ್ಯುಲರಾಗಿ ಉಪ್ಪಿಟ್ಟು ಮಾಡಲೇಬೇಕು ಅಂತ ಹೇಳ್ತಾರೆ, ಬೇರೆದು ಮಾಡ್ತಾರೋ ಏನೋ ಅಷ್ಟು ಗೊತ್ತಿಲ್ಲ. ನಾವು ಚಿಕ್ಕದ್ರಿಂದ ನೋಡ್ಕೊಂಬಂದಂಗೆ ಉಪ್ಪಿಟ್ಟೇನೆ. ಸೊ ಅದಾದಮೇಲೆ ಕೋಸಂಬರಿ ಕೂಡ ಮಾಡ್ತಾಯಿದ್ದೀವಿ. ಅಮ್ಮಂದ ಎಲ್ಲ ಪೂಜೆ ಆಯಿತು. ನಾವು ಎಲ್ಲ ಪೂಜೆ ಮುಗಿಸಿ, ಪಾಪು ನಾನು ಎಲ್ಲರ ಮನೆಯವರೆಲ್ಲ ಪೂಜೆ ಮುಗಿಸಿ ಊಟಕ್ಕೆ ಕೂತಿದ್ದೀವಿ. ಉಪ್ಪಿಟ್ಟು ಉಪ್ಪಿಟ್ಟು, ಕೋಸಂಬರಿ, ತಂಬಿಟ್ಟು ತಂಬಿಟ್ಟು ಮಾಡಿದ್ರಲ್ವ, ಸೊ ಅದನ್ನು ಕೂಡ ಇಟ್ಕೊಂಡು ಊಟ ಮಾಡ್ತಿದ್ದೀವಿ. ಸೊ ಫ್ಯಾಮಿಲಿ ಎಲ್ಲ ಕೂತು ಒಂದು ದಿನ ಊಟ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಹಿಂಗೆ ಅಪ್ಪನ ಜಾಗ ಅದು, ನನ್ನ ಜಾಗ ಇದು, ಯಾರಾದರೂ ಎಲ್ಲೆಲ್ಲಿ ಬೇಕಲ್ಲ ಅವ್ರನ್ನ ಆಟ ಆಡಿಸ್ಕೊಂಡು ಅಮ್ಮ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಸೊ ನಮ್ಮಮ್ಮ ಈ ಕಡೆಗಂತೂ ಯಾರೂ ತಿರುಗಿ ನೋಡಲ್ಲ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳೋದೇ ಇಲ್ಲ. ಸೊ ಹಂಗಾಗಿ ಅವ್ರು ಬರಲ್ಲ ಮಾಡಲ್ಲ ಅಂಥೇಳಿ ಸುಮ್ಮನೆ ಆನ್ ಮಾಡಿಬಿಟ್ಟು ಬಂದುಬಿಟ್ಟಿರ್ತೀನಿ. ನಾನಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಎರಡು ಮೂರು ಸರಿ ಹಾಕ್ಕೊತಿದ್ದೆ, ನಾನೇ ಮಾಡಿದ್ದಲ್ವ, ಅದಕ್ಕೆ ಹೇಳ್ತಾರೆ ಅಂದರೆ ಅಡುಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಫ್ಯಾಮಿಲಿ ಕೂತೆಲ್ಲ ಊಟ ಊಟ ಮಾಡತಕ್ಕಂಥದ್ದು ಆ್ಯಕ್ಚುಲಿ ನೈನ್ ಓ ಕ್ಲಾಕ್ ಹಂಗೆ.
ಲೇಟಾಗೆ
ಬಟ್ ಈ ಸರಿ ಏಯ್ಟ್ ತರ್ಟಿಗೆ ಇವನ್ನೆಲ್ಲ ಹೋಗಬೇಕು ಅಂತೇಳಿ, ಪಾಪ ಇವನ ಬರ್ಡೇ ಇಲ್ಲ ಏನೂ ಇಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಬೇಜಾರಾಗ್ತಿತ್ತು. ಅಂದರೆ ಇವತ್ತಿನ ದಿನ ಬಂದಿತ್ತಲ್ವ, ಸೊ ಹಾಗಾಗಿ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ದೇವಸ್ಥಾನಕ್ಕೆ ರೆಡಿಯಾಗಿದ್ದೀನಿ ನಾನು. ಟೈಮ್ ಟೆನ್ ಓ ಕ್ಲಾಕ್ ಆಗಿತ್ತು ನಾನು ರೆಡಿಯಾದಾಗ. ಅಲ್ಲಿ ಪೂಜೆ ಮಾಡ್ತಾರೋ ಮಾಡಲ್ವ ಅನ್ನೋದಿತ್ತು. ಮುಂಚೆ ಮಾಡ್ತಿದ್ರು ಈ ದೇವಸ್ಥಾನದಲ್ಲಿ, ನಮ್ಮ ಮನೆ ಹತ್ರನೇ ಇದೆ, ಒಂದು ಹಾಫ್ ಕಿಲೋಮೀಟರ್ ನನಗೆ. ಅಲ್ಲಿ ಮುಂಚೆ ನಮ್ಮ ಅಪ್ಪನೂ ಮಾಡ್ತಾಯಿದ್ರು, ನಮ್ಮ ಮನೆ ಪಕ್ಕದಲ್ಲಿ ತಾತ ಒಬ್ಬರಿದ್ರು, ಅವರು ಕೂಡ ಮಾಡ್ತಾಯಿದ್ರು. ಈ ಸರಿ ಮಾಡ್ತಿದ್ದಾರೆ. ಈ ದೇವ್ರನ್ನ ಪೂಜೆ ಮಾಡ್ತಾಯಿದ್ರು. ನಮ್ಮ ಅಪ್ಪನೂ ಒಂದು ಫೈವ್ ಸಿಕ್ಸ್ ಇಯರ್ಸ್ ಮಾಡಿದರು. ಸೊ ಕರೆಕ್ಟಾಗಿ ಮೇಂಟೈನ್ ಮಾಡಲ್ಲ ಅಂತೇಳಿ ಮಾಡಲಿಲ್ಲ. ಸೊ ಈಗ ಈ ಶಿವರಾತ್ರಿ ದಿನ ಮಾತ್ರ ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಕ್ಕೆ ಅಂತ ಒಬ್ರಿಗೆ ಹೇಳಿದ್ದಾರೆ, ಅವ್ರು ಮಾಡ್ತಿದ್ದಾರೆ. ಶಿವ ಮತ್ತು ಬಸವಣ್ಣ ಎರಡೂ ಇದೆ. ಆ ಪೂಜೆಗೆ ಇಲ್ಲಿಗೆ ಬಂದಿದ್ದೀವಿ. ರೇವಂತ್ ಕೂಡ ಕ್ಲೀನ್ ಮಾಡಿದ್ದಾನೆ ಇವತ್ತು.
ಬಿಡಿ ಹೂ ಇದಾವಲ್ಲ, ಸುಮಾರು ಹೂ ಇದಾವಲ್ಲ, ಹಾಕು. ಇನ್ನು ಯಾವ ಕಾಲವ ಪೂಜೆ ಮಾಡೋದು?
ಯಾವ ಕಾಲಕ್ಕೆ ಯಾಕೆ ಯಾರು ಇಲ್ವಾ ದಶಮ?
ನೋಡಿ ಇಲ್ಲಿ ಹೂ ಇದಿದೆ. ಆ
ಯಾರು ಇಲ್ವಾ ನೀ?
ಅಯ್ಯ, ಇಲ್ಲೂ ಇತ್ತು ತಗೊಳವ.
ಮಾಡಿತ್ತಿಲ್ವಾ?
ಮಾಡಿತ್ತು, ದೊಡ್ಡಪ್ಪನೇ ಮಾಡಿದ್ದು ಹೋದ.
ಏ, ನಾನೇ ಬಂದೆ.
ಹ್ಞೂ, ಇವನ್ನೆಲ್ಲ ಅಲ್ಲಿ ಮರಿದ ಮಾದ ಮಂಜು ಮಾಡಿದ್ದು. ಹೊಂಟದಂತಂದು ಹಾಕದವ.
ಅವಾಗ ತಂದು ಇಟ್ಕೊಂಡು ಕ್ಯಾರೆಟಿಂಗ್ ನೋಡಿ ಇಸ್ಕೊಂಡು ಕೊಟ್ಟರು, ಮೆಲ್ಲ ತೆಗೆದು ಹಾಕಿ ನನ್ನ ಹೊತ್ತಿ ಒಂದು ಗಂಟೆ ಆಗೋದು. ನಾವು ಟಿ ವಿ ಈಗ ಬತ್ತೆ ಈಗ ಬತ್ತೆ ಈಗ ಬತ್ತೆ ಅಂತ ನೋಡೋದೇ ನೋಡೋದು.
ನಂಗೆ ಟಿ ವಿದೆಲ್ಲ ನೆನಪಿಲ್ಲ.
ಇವರು
ಅದು ಒಂದು ಗಂಟೆ ಬರೋದು ಟಿ ವಿ ಹಾಕೋತ್ತಿಗೆ.
ಆಪ್ರೇಟ್ರು.
ಹಾಂ.
ಆವಾಗೆಲ್ಲ ತುಂಬ ಜನ ಬರ್ತಿದ್ರಿಲ್ಲ, ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ರಲ್ವ, ಟಿ ವಿ ಎಲ್ಲ ಹಾಕ್ತಿದ್ರು. ಅವಾಗೆಲ್ಲ ನಮ್ಗಳ ಮನೇಲಿ ಟಿ ವಿ ಇರ್ತಾ ಇರಲಿಲ್ಲ, ಇಲ್ಲಿ ಬಂದು ವಾಚ್ ಮಾಡ್ತಿದ್ವಲ್ಲ. ಸೊ ಹಾಗಾಗಿ ಅದನ್ನು ಮಾತಾಡ್ತಿದ್ದಾರೆ ಎಲ್ಲರೂ. ಪ್ರಸಾದ ತಿನ್ಕೊಂಡು ಬಂದ್ವಿ ವಾಪಸ್.
ಮಗ ಚಾಕೈತಲ್ಲ ಕುಯ್ಯ, ಇಷ್ಟೊಂದು ಏನು ಮಾಡಿ
ಎಲ್ಲ ಮಾಡ ಕಟ್ ಮಾಡಿ ಸಿಗ್ತೈತೆ, ಯಾಕೆ ಸಿಗ್ತಾಯಿಲ್ಲ?
ಹ್ಞೂ.
ಅಷ್ಟಷ್ಟಾಗಲೇ ಏನು ಮಾಡಿ.
ನಡೀತು.
ಆ್ಯಕ್ಚುಲಿ ಹೊರಗಡೆ ತಿನ್ಬೇಕು.
ಸೊ ನಾನು ಇವನ ಮಲಗಿಸ್ಬಿಟ್ಟು ಹೋಗಿದ್ದೆ. ಪಾಪ ಅವಳು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಆ್ಯಕ್ಚುಲಿ ನಾನು ಯಾವತ್ತೂ ಇಷ್ಟೊತ್ತಲ್ಲಿ ಬಿಟ್ಟು ಹೋಗಿದ್ದಿಲ್ಲ. ಹತ್ತು ಗಂಟೆಯಲ್ಲಿ ಹತ್ತು ಗಂಟೆ ಹಂಗೆ ಹೋಗಿದ್ದೆ. ಆ್ಯಕ್ಚುಲಿ ಲೆವೆನ್ ತರ್ಟಿ ಸಮಥಿಂಗ್ ಆಗೋಕ್ಕಾಗಿತ್ತು. ಪಾಪ ಅದು ಹೆಂಗೆ ಬೆಡ್ಶೀಟೆಲ್ಲ ಹಿಂಗೆ ಹಾಕೊಂಡು ನಮ್ಮಮ್ಮಂಗೆ ಮತ್ತೆ ಅದೆಲ್ಲ ತೆಗ್ದು ಕರೆಕ್ಟಾಗಿ ಹಾಕೋಕ್ಕೋದ್ರೆ ಎದ್ದು ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅವ್ರು ಎದ್ದಿಲ್ಲ, ಮತ್ತೆ ಆಮೇಲೆ ಅಳ್ತಾಳೆ ಅಂತ ಹೇಳ್ಬಿಟ್ಟು. ಸೊ ನಾನು ಅಂತೂ ಬೇಗನೆ ಬಂದೆ, ಸ್ವಲ್ಪನೇ ಜನ ಇದ್ದರು. ಆಮೇಲೆ ಆಮೇಲೆ ಎಲ್ಲ ಜನ ಹೋಗ್ತಾರಂತೆ. ಮುಂಚೆ ಅಂತೂ ತುಂಬ ಜನ ಇರ್ತಿದ್ರು, ಇವಾಗ ಯಾರೂ ಇಲ್ಲ ಅಷ್ಟಾಗಿ. ಸೊ ಇವಾಗ ನಾವು ಎಷ್ಟೊತ್ತಾಗುತ್ತೆ ನೋಡಿ ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಆಡಿ ಮಲಗಬೇಕು. ಫುಲ್ ಜಾಗರಣೆ ಏನು ಮಾಡಲ್ಲ ಇಲ್ಲಿ. ಮುಂಚೆ ಎಲ್ಲ ಮಾಡ್ತಿದ್ರು ಅದೇ ದೇವಸ್ಥಾನದಲ್ಲಿ. ಸೊ ಲೆವೆನ್ ತರ್ಟಿ ಆಗೋಕ್ಕಾಯಿತು. ಸರಿ, ಅಮ್ಮ ಯಾವುದೋ ಓಲ್ಡ್ ಫಿಲಮ್ ಹಾಕೊಂಡು ಕೂತಿದ್ರು. ಮಲಗಿದ್ದು ಮಾತ್ರ ನಾನು twelve thirty one o'clock ಆಗಿತ್ತು. ಬಟ್ ಇಷ್ಟೇ ಜಾಗರಣೆ ಮಾಡೋಕ್ಕಾಗಿದ್ದು. ನೀವೆಷ್ಟೊತ್ತಿಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಎಷ್ಟೊತ್ತವರೆಗೂ ಜಾಗರಣೆ ಮಾಡಿದ್ರಿ, ಏನೇನು ಫುಡ್ ಮಾಡ್ತೀರಾ ನಿಮ್ಮ ಕಡೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.